ಅಯೋಧ್ಯೆಯ ನಾಲ್ಕು ರಾಜಕುಮಾರರಾದ ರಾಮ, ಲಕ್ಷ್ಮಣ, ಭರತ ಮತ್ತು ಶತ್ರುಘ್ನ ಗುರುಕುಲದಿಂದ ಹಿಂತಿರುಗಿದ್ದರು. ಅರಮನೆಯಲ್ಲಿ ಸಂತೋಷ ಮರಳಿತ್ತು. ಒಂಟಿ ತಪಸ್ವಿಯೊಬ್ಬರು ಅರಮನೆಯ ದ್ವಾರದ ಬಳಿ ಬಂದಾಗ ಅಯೋಧ್ಯೆಯ ಗಡಿಗಳು ನಡುಗಿದವು. ಜಡೆಗಟ್ಟಿದ ಕೂದಲು, ಮರದ ತೊಗಟೆಯ ವಸ್ತ್ರಗಳು, ಕೈಯಲ್ಲಿ ಕಮಂಡಲು, ಹಣೆಯ ಮೇಲೆ ಪ್ರಜ್ವಲಿಸುವ ತಿಲಕ ಮತ್ತು ಮುಖದಲ್ಲಿ ಅಂತಹ ಶಾಂತತೆ. ಇಡೀ ಯುಗವೇ ರಾಜನ ಅಂಗಳಕ್ಕೆ ನಡುವುದು ಬಂದಂತೆ ಭಾಸವಾಗುತ್ತಿತ್ತು. ಮಹಾರಾಜ ದಶರಥರು ತಕ್ಷಣವೇ ಅವರನ್ನು ಗುರುತಿಸಿದರು. ಸಿಂಹಾಸನದಿಂದ ಇಳಿದು ನೆಲದ ಮೇಲೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಪ್ರಭು, ಅಯೋಧ್ಯೆ ಇಂದು ಧನ್ಯವಾಗಿದೆ. ನನಗೆ ಅಪ್ಪಣೆ ಕೊಡಿ, ನಾನು ನಿಮಗೆ ಯಾವ ಸೇವೆ ಸಲ್ಲಿಸಲಿ? ವಿಶ್ವಾಮಿತ್ರರು ಪ್ರತಿಕ್ರಿಯಿಸಿ, ಓ ರಾಜ, ನಾನು ಯಜ್ಞ ಮಾಡುತ್ತಿದ್ದೇನೆ. ಆದರೆ ರಾತ್ರಿಯಲ್ಲಿ ತಾಟಕ, ಸುಬಾಹು ಮತ್ತು ಮಾರೀಚರಂತಹ ರಾಕ್ಷಸರು ಯಜ್ಞವೇದಿಕೆಯನ್ನು ಹಾಳು ಮಾಡುತ್ತಿದ್ದಾರೆ. ಋಷಿಗಳಿಗೆ ಗಾಯಗಳಾಗಿವೆ, ಮಂತ್ರಗಳು ಅಪೂರ್ಣವಾಗಿವೆ, ಧರ್ಮವು ಈಗ ಅಸಹಾಯಕವಾಗಿದೆ. ನನಗೆ ರಕ್ಷಕರು ಬೇಕು, ಸೈನ್ಯವಲ್ಲ, ಆಯುಧಗಳಲ್ಲ. ನಾನು ರಾಮನನ್ನು ಕೇಳುತ್ತಿದ್ದೇನೆ. ಸಭೆಯಲ್ಲಿ ಗಾಢ ಮೌನ ಆವರಿಸಿತು. ದಶರಥರು ನಡುಗಿದರು. ಪ್ರಭು, ರಾಮ ಇನ್ನೂ ಚಿಕ್ಕ ಹುಡುಗ. ಆದರೆ ಮಹರ್ಷಿ ವಸಿಷ್ಠರು ಎದ್ದು ನಿಂತು ಹೇಳಿದರು, ಓ ರಾಜ, ಋಷಿಯ ಕೋರಿಕೆಯನ್ನು ನಿರಾಕರಿಸುವುದು ಅಧರ್ಮ. ರಾಮನಿಲ್ಲದೆ ಈ ಕಾರ್ಯ ಅಸಾಧ್ಯ. ಅವನು ಮಗುವಲ್ಲ, ಅವನು ಕಾಲದ ವಾಹಕ. ಲಕ್ಷ್ಮಣನು ಅಲ್ಲಿ ಉಪಸ್ಥಿತನಿದ್ದ. ರಾಮನನ್ನು ಮಾತ್ರ ಕರೆದುಕೊಂಡು ಹೋಗುತ್ತಾರೆ ಎಂದು ಕೇಳಿದಾಗ ಅವನು ಮೃದುವಾಗಿ ಆದರೆ ದೃಢವಾಗಿ ಮಾತನಾಡಿದ. ನನ್ನ ಅಣ್ಣ ಹೋದರೆ ನಾನು ಹೋಗದೇ ಇರುವುದು ಸಾಧ್ಯವಿಲ್ಲ. ನಾನು ಹೋಗುತ್ತೇನೆ, ಅದು ನನ್ನ ಪ್ರತಿಜ್ಞೆ. ಲಕ್ಷ್ಮಣನ ಭಕ್ತಿಯನ್ನು ಕಂಡು ವಿಶ್ವಾಮಿತ್ರರು ಹೇಳಿದರು, ಓ ರಾಜ, ಲಕ್ಷ್ಮಣನನ್ನು ಕಳುಹಿಸಿ. ಈ ಸಹೋದರರು ಒಟ್ಟಾಗಿ ಇದ್ದಾಗ ಮಾತ್ರ ಧರ್ಮವು ನೆರವೇರುತ್ತದೆ. ರಾಮ ಮತ್ತು ಲಕ್ಷ್ಮಣರು ಋಷಿಯೊಂದಿಗೆ ಹೊರಟರು. ಭುಜದ ಮೇಲೆ ಬಿಲ್ಲುಗಳಿದ್ದರೂ ಅವರ ನಡೆ ಶಾಂತವಾಗಿತ್ತು, ತೀರ್ಥಯಾತ್ರೆಗೆ ಹೊರಟವರಂತೆ. ಸುಮಾರು ದೂರ ನಡೆದ ನಂತರ ಅವರು ತಾಟಕವನದ ಅಂಚನ್ನು ತಲುಪಿದರು. ವಿಶ್ವಾಮಿತ್ರರು ಹೇಳಿದರು, ಈ ಕಾಡು ಇನ್ನೂ ನಿರ್ಮಲವಾಗಿಲ್ಲ. ಇಲ್ಲಿನ ಗಾಳಿಯಲ್ಲಿ ಕ್ರೌರ್ಯದ ವಾಸನೆ ಇದೆ. ರಾಮ, ಇದು ನಿನ್ನ ಮೊದಲ ಯುದ್ಧ. ಅವರು ಕಾಲಿಟ್ಟ ತಕ್ಷಣ ವಾತಾವರಣ ಬದಲಾಯಿತು. ಕೊಂಬೆಗಳು ನಡುಗಿದವು, ಗಾಳಿ ಇಲ್ಲದೆ ಎಲೆಗಳು ಉದುರಿದವು. ಒಂದು ಭೀಕರ ಗರ್ಜನೆ ಮೊಳಗಿತು. ತಾಟಕ ಬಂದಿದ್ದಳು. ಬೃಹತ್ ರೂಪ, ರಕ್ತದಂತಹ ಕೆಂಪು ಕಣ್ಣುಗಳು, ಅವಳ ಧ್ವನಿಯೇ ಯಜ್ಞದ ವೇದಿಕೆಯನ್ನು ನಡುಗಿಸಬಲ್ಲದಿತ್ತು. ರಾಮನು ತನ್ನ ಬಿಲ್ಲನ್ನು ಎತ್ತಿದ. ವಿಶ್ವಾಮಿತ್ರರು ಹೇಳಿದರು, ಓ ರಾಮ, ಹಿಂಜರಿಯಬೇಡ. ಇದು ಧರ್ಮವನ್ನು ರಕ್ಷಿಸುವ ಕ್ಷಣ. ನೆನಪಿರಲಿ, ನಿನ್ನ ಮೊದಲ ಬಾಣವು ನಿನ್ನ ಮೌಲ್ಯಗಳ ಘೋಷಣೆಯಾಗಿದೆ. ರಾಮನು ಬಿಲ್ಲನ್ನು ಹೂಡಿದ. ಅವನ ಮನಸ್ಸು ಶಾಂತವಾಗಿತ್ತು, ಅವನ ನೋಟ ಅಚಲವಾಗಿತ್ತು. ಬಾಣವು ಹಾರಿತು. ಮೊದಲನೆಯದು ತಾಟಕೆಯನ್ನು ಹೊಡೆದು ಗಾಯಗೊಳಿಸಿತು. ಎರಡನೆಯದು ಅವಳನ್ನು ಹಿಂದಿಕ್ಕುವಂತೆ ಮಾಡಿತು. ಮೂರನೆಯದು ಅವಳನ್ನು ನೆಲಕ್ಕುರುಳಿಸಿತು. ಋಷಿಗಳ ಮುಖಗಳಲ್ಲಿ ಬೆಳಕು ಮರಳಿತು. ರಾಮ ಮತ್ತು ಲಕ್ಷ್ಮಣರು ಋಷಿಯೊಂದಿಗೆ ಮುಂದೆ ಸಾಗಿದರು. ಒಂದು ನಿರ್ಜನ ಪ್ರದೇಶದಲ್ಲಿ ಶಿಲೆಯಾಗಿ ಮಾರ್ಪಟ್ಟಿದ್ದ ಮಹಿಳೆಯೊಬ್ಬಳು ಮಲಗಿದ್ದಳು. ವಿಶ್ವಾಮಿತ್ರರು ಹೇಳಿದರು, ಇವಳು ಅಹಲ್ಯ, ಶಾಪಗ್ರಸ್ತೆ, ಕಲ್ಲಾಗಿ ಹೋಗಿದ್ದಳು. ಆದರೆ ಈಗ ಇವಳನ್ನು ಜಾಗೃತಗೊಳಿಸುವ ಸಮಯ ಬಂದಿದೆ. ರಾಮ, ನಿನ್ನ ಪಾದಗಳು ಈ ಭೂಮಿಗೆ ಮತ್ತೆ ಜೀವ ತುಂಬಲಿವೆ. ರಾಮನು ಆಕೆಯತ್ತ ನೋಡಿದ. ಅವನು ಕೇವಲ ಮುಂದೆ ಹೆಜ್ಜೆ ಇಟ್ಟು ತನ್ನ ಪಾದವನ್ನಿಟ್ಟನು. ಕಲ್ಲು ನಡುಗಿತು, ಧೂಳು ಮೇಲಕ್ಕೇರಲು ಪ್ರಾರಂಭಿಸಿತು ಮತ್ತು ಅವರ ಮುಂದೆ ಪ್ರಕಾಶಮಾನವಾದ ಶಾಂತ ಮಹಿಳೆಯೊಬ್ಬಳು ಪ್ರತ್ಯಕ್ಷಳಾದಳು. ಅವಳು ಕೈಮುಗಿದು ರಾಮನ ಪಾದಗಳ ಮೇಲೆ ಬಿದ್ದಳು. ನನ್ನ ಪ್ರಭು, ನಾನು ಜಾಗೃತಳಾಗಿದ್ದೇನೆ. ನೀವು ನನಗೆ ಹೊಸ ಜೀವನವನ್ನು ನೀಡಿದ್ದೀರಿ. ಯಜ್ಞವೇದಿಕೆಯು ಈಗ ರಕ್ಷಿಸಲ್ಪಟ್ಟಿತ್ತು. ಋಷಿಗಳ ತಪಸ್ಸು ಕಾಯಲ್ಪಟ್ಟಿತ್ತು. ಅಹಲ್ಯ ತನ್ನ ನಿಜ ರೂಪವನ್ನು ಮರಳಿ ಪಡೆದಳು ಮತ್ತು ಯುಗವು ಈಗ ಬದಲಾಗಿ ಜನಕಪುರಿಯೆಡೆಗೆ ಹೆಜ್ಜೆ ಹಾಕಲು ಸಿದ್ಧವಾಗಿತ್ತು. ವಿಶ್ವಾಮಿತ್ರರು ಮುಂದೆ, ಅವರ ಹಿಂದೆ ರಾಮ ಮತ್ತು ಲಕ್ಷ್ಮಣರು. ದಿನಗಳು ಉರುಳಿದವು. ಅವರು ಪರ್ವತಗಳನ್ನು ದಾಟಿದರು, ನದಿಗಳನ್ನು ದಾಟಿದರು. ಅರಣ್ಯದ ಹಾದಿಗಳು ಈಗ ಅವರ ಹಿಂದೆ ಸರಿದಿದ್ದವು. ಅಹಲ್ಯ ಆಶ್ರಮದ ಪವಿತ್ರ ಭೂಮಿಯು ರಾಮನ ಪಾದಗಳ ನೆರಳಿನಲ್ಲಿ ತನ್ನ ಚೈತನ್ಯವನ್ನು ಮರಳಿ ಪಡೆದಿತ್ತು. ಈಗ ಮಾರ್ಗವು ಜನಕಪುರಿಯೆಡೆಗಿತ್ತು. ಅಲ್ಲಿ ಮಿಥಿಲಾ ನಗರವು ಈಗ ಯಜ್ಞದ ಛಾಯೆಯಲ್ಲಿತ್ತು. ದ್ವಾರಗಳ ಬಳಿ ಹೂಗಳನ್ನು ಚೆಲ್ಲಲಾಗಿತ್ತು. ಬೀದಿಗಳಲ್ಲಿ ಸುಗಂಧ ತುಂಬಿತ್ತು. ಪಟ್ಟಣದ ಜನರು ಯಜ್ಞದ ಸಿದ್ಧತೆಯಲ್ಲಿ ನಿರತರಾಗಿದ್ದರು. ರಾಜ ಜನಕರು ಬ್ರಾಹ್ಮಣರಿಗೆ ಆಹ್ವಾನಗಳನ್ನು ಕಳಿಸಿದ್ದರು. ಮುನಿ ವಿಶ್ವಾಮಿತ್ರರು ಜನಕಪುರಿಯ ದ್ವಾರಗಳನ್ನು ತಲುಪಿದಾಗ ರಾಜಪುರೋಹಿತರು ಅವರನ್ನು ಗೌರವಪೂರ್ವಕವಾಗಿ ಆಹ್ವಾನಿಸಿದರು. ಸ್ವತಃ ರಾಜ ಜನಕರು ಬಂದರು. ಋಷಿ ಹೇಳಿದರು, ಓ ರಾಜ, ನಾನು ರಾಮ ಮತ್ತು ಲಕ್ಷ್ಮಣ ಎಂಬ ಇಬ್ಬರು ರತ್ನಗಳನ್ನು ದೈವಿಕ ಲೀಲೆಯಲ್ಲಿ ಕರೆತಂದಿದ್ದೇನೆ. ಅವರನ್ನು ನೋಡಿದರೆ ನಗರದ ಅದೃಷ್ಟ ಜಾಗೃತಗೊಳ್ಳುತ್ತದೆ. ರಾಜ ಜನಕರು ಇದನ್ನು ಕೇಳಿ ಆನಂದದಿಂದ ತುಂಬಿದರು ಮತ್ತು ನಂತರ ಅವರನ್ನು ವಿಶ್ರಾಂತಿ ತೆಗೆದುಕೊಳ್ಳಲು ಕೇಳಿಕೊಂಡರು.
ಮಾರನೆಯ ದಿನ, ಅದು ಮುಂಜಾನೆಯ ಸಮಯವಾಗಿತ್ತು. ಅರಮನೆಯೊಳಗೆ ಸೀತೆಯು ತನ್ನ ಗೆಳತಿಯರೊಂದಿಗೆ ಹೂಗಳನ್ನು ಆಯಲು ಪುಷ್ಪವಾಟಿಕೆಗೆ ಹೋಗಿದ್ದಳು. ಅಲ್ಲಿ ಕದಂಬ, ಕೇವಡ, ಚಂಪ ಮತ್ತು ಸಿರಿಷ ಮರಗಳ ಬಳ್ಳಿಗಳು ಬಾಗಿದ್ದವು. ಕೋಗಿಲೆಯ ಕೂಗು ಮತ್ತು ಗಾಳಿಯ ಸುಳಿಯು ತಾವು ಇಂದು ಯಾವುದೋ ಅಪರಿಚಿತ ಸಂಗಮಕ್ಕೆ ಸಾಕ್ಷಿಯಾಗಲು ಬಯಸುವಂತೆ ತೋರುತ್ತಿತ್ತು. ಸೀತೆಯು ತನ್ನ ಸೆರಗಿನ ತುದಿಯಲ್ಲಿ ಹೂಗಳನ್ನು ಸಂಗ್ರಹಿಸಲು ಪ್ರಾರಂಭಿಸಿದಳು. ಆದರೆ ಅವಳ ಮನಸ್ಸು ಚಂಚಲವಾಗಿತ್ತು. ಯಾರನ್ನೋ ಹುಡುಕುತ್ತಿರುವಂತೆ ಅವಳ ಕಣ್ಣುಗಳು ಅಲೆದಾಡುತ್ತಿದ್ದವು. ಇದೇ ವೇಳೆ ರಾಮ ಮತ್ತು ಲಕ್ಷ್ಮಣರು ಅದೇ ಉದ್ಯಾನದ ಮೂಲಕ ಹಾದು ಹೋಗುತ್ತಿದ್ದರು. ರಾಮನ ಹೆಜ್ಜೆಗಳ ವೇಗ ನಿಧಾನವಾಗಿತ್ತು. ಲಕ್ಷ್ಮಣನು ಅವನ ಹಿಂದೆ ಇದ್ದನು. ರಾಮನ ಕಣ್ಣುಗಳು ಸುಂದರವಾದ ಹೂವಿನ ತೋಟದ ಸೌಂದರ್ಯದಲ್ಲಿ ಕಳೆದು ಹೋಗಿದ್ದವು. ತದನಂತರ ವಿಶ್ವದ ದೇವರುಗಳು ಮತ್ತು ಕಾಲವೇ ಕಾಯುತ್ತಿದ್ದ ಒಂದು ಕ್ಷಣ ಬಂದಂತೆ ತೋರಿತು. ಸೀತೆ ಮತ್ತು ರಾಮನ ಕಣ್ಣುಗಳು ಒಂದಾದವು. ಒಂದು ಕ್ಷಣ, ಅದು ಇಡೀ ಯುಗಕ್ಕಿಂತ ಕಡಿಮೆ ಇರಲಿಲ್ಲ. ಯಾವುದೇ ಮಾತುಗಳು ಇರಲಿಲ್ಲ, ಯಾವುದೇ ಭಾವನೆಗಳು ವ್ಯಕ್ತವಾಗಲಿಲ್ಲ. ಆದರೆ ಇಬ್ಬರೂ ತಮ್ಮ ಹೃದಯದಲ್ಲಿ ಏನನ್ನೋ ಒಪ್ಪಿಕೊಂಡರು. ಸೀತೆಯ ಕಣ್ಣುಗಳಲ್ಲಿ ಒಂದು ಪ್ರಶ್ನೆ ಇತ್ತು, ರಾಮನ ನೋಟದಲ್ಲಿ ಒಂದು ಉತ್ತರವಿತ್ತು. ಸೀತೆಯು ತನ್ನ ಮನಸ್ಸಿನಲ್ಲಿ ಏನೋ ಹೇಳಿಕೊಂಡಳು, ನನ್ನ ಅದೃಷ್ಟ ಜಾಗೃತವಾದರೆ ಈ ಪುರುಷನೇ ನನ್ನ ಪ್ರಭು ಆಗಬೇಕು. ಆ ಕ್ಷಣದಲ್ಲಿ ಅವಳ ಕಣ್ಣುಗಳಿಂದ ಒಂದು ಹೂವಿನ ದಳ ಉದುರಿತು. ಅದು ರಾಮನ ವಸ್ತ್ರಗಳನ್ನು ಸ್ಪರ್ಶಿಸುತ್ತಿದ್ದ ಗಾಳಿಗೆ ತನ್ನ ಹೃದಯದ ಸಂದೇಶವನ್ನು ತಲುಪಿಸಿತು. ಅವಳ ಗೆಳತಿಯರು ನಕ್ಕರು. ದೇವಿ ಸೀತೆ, ನೀವು ಹೂಗಳನ್ನು ಆಯಲು ಬಂದಿದ್ದೀರಿ. ಸೀತೆಯು ಬೆಚ್ಚಿ ಬಿದ್ದಳು. ರಾಮನು ಕೂಡ ತನ್ನನ್ನು ತಾನು ನಿಭಾಯಿಸಿಕೊಂಡನು. ಲಕ್ಷ್ಮಣನು ನಕ್ಕು, ಅಣ್ಣ, ನಾವು ಮುಂದೆ ಹೋಗೋಣವೇ ಎಂದನು. ರಾಮನು ತನ್ನ ದೃಷ್ಟಿಯನ್ನು ಕೆಳಗೆ ಮಾಡಿ ಇಬ್ಬರೂ ತಮ್ಮ ತಮ್ಮ ದಾರಿಗಳಿಗೆ ಹೊರಟರು. ಅಂದು ಸಂಜೆ ಜನಕಪುರಿಯಲ್ಲಿ ಒಂದು ಘೋಷಣೆ ಮೊಳಗಿತು. ನಾಳೆ ಬೆಳಿಗ್ಗೆ ಶಿವಧನುಸ್ಸಿನ ಸ್ವಯಂವರ ನಡೆಯಲಿದೆ. ಬಿಲ್ಲನ್ನು ಎತ್ತಿ ಮುರಿಯುವ ವೀರನು ಸೀತೆಯ ಕೈಗೆಲ್ಲುತ್ತಾನೆ. ನಗರದಲ್ಲಿ ಸಂಭ್ರಮದ ಅಲೆ ಎದ್ದಿತು. ಆದರೆ ಆ ಒಂದೇ ನೋಟವು ಸೀತೆ ಮತ್ತು ರಾಮ ಇಬ್ಬರ ಹೃದಯದಲ್ಲೂ ನಾಳೆಯ ವಿಜೇತ ಯಾರು ಎಂದು ಈಗಾಗಲೇ ಖಚಿತಪಡಿಸಿತ್ತು. ಜನಕಪುರಿಯಲ್ಲಿ ಯಾವಾಗ ಶಿವ ಧನುಸ್ಸನ್ನು ಯಾರು ಮುರಿಯುತ್ತಾರೋ ಅವರೇ ಸೀತೆಯ ಪತಿಯಾಗುವರು ಎಂದು ಘೋಷಿಸಲಾಯಿತೋ, ಆಗ ನಾಡಿನ ಮೂಲೆ ಮೂಲೆಗಳಿಂದ ರಾಜರು, ಯೋಧರು, ಕ್ಷತ್ರಿಯರು ಮತ್ತು ಮಹಾವೀರರು ಆ ನಗರಕ್ಕೆ ಆಗಮಿಸಿದರು. ಇಡೀ ನಗರವೇ ಸಿಂಗಾರಗೊಂಡಿತ್ತು. ಸಭಾಂಗಣವನ್ನು ಸಾಕ್ಷಾತ್ ದೇವತೆಗಳೇ ಅಲಂಕರಿಸಿದ್ದರು. ಸಭೆಯಲ್ಲಿ ಸಿಂಹಾಸನಗಳು, ರತ್ನಖಚಿತ ಆಸನಗಳಿದ್ದವು ಮತ್ತು ನಡುಮಧ್ಯದಲ್ಲಿ ರಕ್ತದ ವೇದಿಕೆಯ ಮೇಲೆ ಶಿವಧನುಸ್ಸು ವಿರಾಜಮಾನವಾಗಿತ್ತು.
ಅದನ್ನು ನೋಡುತ್ತಿದ್ದರೆ ಸಾಕ್ಷಾತ್ ದೈವಮೂರ್ತಿಯ ದರ್ಶನವಾದಂತೆ ಭಾಸವಾಗುತ್ತಿತ್ತು. ಸಭೆಯಲ್ಲಿ ನೂರಾರು ರಾಜರು, ಕ್ಷತ್ರಿಯರು ಮತ್ತು ಮಹಾಯೋಧರು ಆಸೀನರಾಗಿದ್ದರು. ಪ್ರತಿಯೊಬ್ಬರೂ ಪೂರ್ಣ ವೈಭವದಿಂದ ಕಂಗೊಳಿಸುತ್ತಿದ್ದರು, ತೋಳ್ಬಲದ ಪರಾಕ್ರಮದಿಂದ ತುಂಬಿದ್ದರು. ಆದರೆ ಎಲ್ಲರ ಮನಸ್ಸಿನಲ್ಲೂ ಇದ್ದದ್ದು ಒಂದೇ ಆಸೆ, ಸೀತೆ. ಜನಕ ಮಹಾರಾಜನು ರಾಜ ಗಾಂಭೀರ್ಯದಿಂದ ಸಭೆಯನ್ನು ಉದ್ದೇಶಿಸಿ ಹೀಗೆ ನುಡಿದನು: ನನ್ನ ಮಗಳಿಗೆ ಯೋಗ್ಯ ವರನನ್ನು ಆರಿಸಲು ನಾನು ಈ ಪ್ರತಿಜ್ಞೆ ಮಾಡಿದ್ದೇನೆ. ಈ ಶಿವಧನುಸ್ಸು ಎತ್ತುವುದು ಕಠಿಣವಾದರೂ ಇದರ ಪ್ರಸಿದ್ಧಿಯು ಜಗತ್ತಿನಾದ್ಯಂತ ಹರಡಿದೆ. ಯಾರು ಇದನ್ನು ಎತ್ತಿ ಎದೆಗೇರಿಸಿ ಮುರಿಯುತ್ತಾರೋ ಅವರೇ ಸೀತೆಯನ್ನು ವರಿಸುವರು. ಒಬ್ಬೊಬ್ಬರೇ ರಾಜರು ಮುಂದೆ ಬಂದು ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾದರು. ಕೆಲವರು ಆ ಧನುಸ್ಸನ್ನು ಮುಟ್ಟಿದರೆ ಹೊರತು ಅದನ್ನು ಸ್ವಲ್ಪವೂ ಅಲುಗಾಡಿಸಲು ಸಾಧ್ಯವಾಗಲಿಲ್ಲ. ಇನ್ನು ಕೆಲವರು ಅದನ್ನು ಎಳೆಯಲು ಯತ್ನಿಸಿದರು, ಆದರೆ ಅವರ ತೋಳುಗಳೇ ನಡುಗಿದವು. ಕೆಲವರ ಕೈಯಿಂದ ಖಡ್ಗಗಳು ಕೆಳಗೆ ಬಿದ್ದರೆ ಇನ್ನು ಕೆಲವರ ನವಿಲುಗರಿಯ ಕಿರೀಟಗಳು ಪಕ್ಕಕ್ಕೆ ಸರಿದಿದ್ದವು. ಸಭಾಂಗಣದಲ್ಲಿ ನಿಧಾನವಾಗಿ ನಿಶ್ಶಬ್ದವು ಆವರಿಸತೊಡಗಿತು. ಸಭೆಯಲ್ಲಿ ನಿರಾಶೆಯು ಹೆಚ್ಚುತ್ತಾ ಹೋಯಿತು. ಇದನ್ನು ಕಂಡು ಜನಕ ಮಹಾರಾಜನು ದುಃಖಿತನಾಗಿ ಹೀಗೆಂದನು: ಈ ಭೂಮಿಯು ವೀರರಿಂದ ಶೂನ್ಯವಾಗಿದೆಯೇ? ನಾನೊಬ್ಬ ಸಾಮಾನ್ಯ ತಂದೆಯಲ್ಲ, ನಾನು ಕ್ಷತ್ರಿಯ ಧರ್ಮದ ಪಾಲಕ. ಮುನಿ ವಿಶ್ವಾಮಿತ್ರರು ರಾಮನತ್ತ ನೋಡಿದರು. ಸಭೆಯ ಒಂದು ಮೂಲೆಯಲ್ಲಿ ನಿಂತಿದ್ದ ರಾಮ, ಅವನ ಉಡುಗೆಯಲ್ಲಿ ಯಾವುದೇ ಆಡಂಬರವಿರಲಿಲ್ಲ, ಮುಖದಲ್ಲೂ ಯಾವುದೇ ಕಾತುರವಿರಲಿಲ್ಲ. ವಿಶ್ವಾಮಿತ್ರರ ಸನ್ನೆಯಂತೆ ಅವನು ಮುಂದೆ ಹೆಜ್ಜೆ ಇಟ್ಟನು. ಭುಜಗಳು ನೇರವಾಗಿದ್ದವು, ಕುತ್ತಿಗೆ ಬಾಗಿತ್ತು. ಆದರೆ ಪ್ರತಿ ಹೆಜ್ಜೆಯಲ್ಲೂ ಆತ್ಮಶಕ್ತಿ ಮತ್ತು ಸಹಜವಾದ ವಿಶ್ವಾಸ ತುಂಬಿತ್ತು. ಸಭೆಯಲ್ಲಿ ಒಂದು ಕ್ಷಣ ಸಂಚಲನ ಉಂಟಾಯಿತು. ಎಲ್ಲರ ದೃಷ್ಟಿಯೂ ಅವನ ಮೇಲಿತ್ತು. ಲಕ್ಷ್ಮಣನು ಹಿಂದೆ ನಿಂತಿದ್ದನಾದರೂ ಅವನ ದೃಷ್ಟಿಯು ಮಾತ್ರ ಒಂದೇ ಕಡೆ ನೆಟ್ಟಿತ್ತು, ಅದು ಶ್ರೀರಾಮನ ಪಾದಕಮಲಗಳ ಮೇಲೆ. ರಾಮನು ವೇದಿಕೆಯನ್ನು ತಲುಪಿದನು. ಅವನು ಆ ಧನುಸ್ಸನ್ನು ನೋಡಿದ್ದು ಅಸಡ್ಡೆಯಿಂದಲ್ಲ, ಭಯದಿಂದಲೂ ಅಲ್ಲ, ಬದಲಿಗೆ ಕೇವಲ ಗೌರವದಿಂದ. ಆ ಕಠಿಣ ಕಾರ್ಯದ ಮೇಲೆ ರಘುನಾಥನ ಕರುಣೆಯ ನೋಟ ಬಿತ್ತು. ಅವನು ಅದನ್ನು ಎಷ್ಟು ಸಲೀಸಾಗಿ ಎತ್ತಿ ಮುರಿದನೆಂದರೆ ಅದು ಹಾಗೆಯೇ ಆಗಬೇಕಿತ್ತೇನೋ ಎಂಬಂತೆ.
ಅವನು ಎರಡು ಕೈಗಳಿಂದ ಆ ಧನುಸ್ಸನ್ನು ಎತ್ತಿದನು. ಮಾತಿಲ್ಲ, ಶಬ್ದವಿಲ್ಲ, ಪ್ರತಿಧ್ವನಿಯೂ ಇಲ್ಲ. ಇಡೀ ಸಭೆಯೇ ಉಸಿರು ಬಿಗಿ ಹಿಡಿದು ನೋಡುತ್ತಿತ್ತು. ಆಗ ಇಡೀ ಬ್ರಹ್ಮಾಂಡವೇ ಒಂದು ಕ್ಷಣ ಸ್ತಬ್ಧವಾದಂತೆ ಭಾಸವಾಯಿತು. ಮತ್ತು ರಾಮನು ಧನುಸ್ಸಿಗೆ ಹೆದೆಯೇರಿಸಿದ ಮರುಕ್ಷಣವೇ ಅದು ಮುರಿದು ಎರಡು ತುಂಡಾಯಿತು. ಭೂಮಿ, ಆಕಾಶ ಎಲ್ಲವೂ ಕಂಪಿಸಿದವು. ಯಾವ ರಣರಂಗವೂ ಸೃಷ್ಟಿಸಲಾಗದಂತಹ ಪ್ರಚಂಡವಾದ ಶಬ್ದವೊಂದು ಮೊಳಗಿತು. ಸಭಾಂಗಣವು ನಡುಗಿ ಹೋಯಿತು. ಇಡೀ ಸಭೆಯು ದಿಗ್ಭ್ರಾಂತಗೊಂಡಿತು. ಸುರಾಸುರರು ಮತ್ತು ಋಷಿ ಮುನಿಗಳು ಎಲ್ಲರೂ ಒಕ್ಕೊರಲಿನಿಂದ ಜೈ ಶ್ರೀರಾಮ್ ಎಂದು ಜಯಘೋಷ ಮಾಡಿದರು. ದೇವತೆಗಳು ಆಗಸದಿಂದ ಹೂಮಳೆಯನ್ನು ಸುರಿಸತೊಡಗಿದರು. ಜನಕ ಮಹಾರಾಜನ ಕಣ್ಣುಗಳು ಆನಂದ ಬಾಷ್ಪದಿಂದ ತುಂಬಿ ಬಂದವು. ಅವನು ತಕ್ಷಣವೇ, ಈಗ ನನಗೆ ಯಾವುದೇ ಸಂದೇಹವಿಲ್ಲ, ನನ್ನ ಮಗಳಿಗೆ ಈತನೇ ಯೋಗ್ಯವರ ಎಂದು ಘೋಷಿಸಿದನು. ಸಭೆಯ ಇನ್ನೊಂದು ತುದಿಯಿಂದ ಸೀತೆಯನ್ನು ಕರೆಯಲಾಯಿತು. ಕೈಗಳಲ್ಲಿ ವರಮಾಲೆಯನ್ನು ಹಿಡಿದು ಸೀತೆಯು ನಿಧಾನವಾಗಿ ಹೆಜ್ಜೆ ಇಡುತ್ತಾ ಬಂದಳು. ಸೀತೆಯು ಶ್ರೀರಾಮನ ಕೊರಳಿಗೆ ವರಮಾಲೆಯನ್ನು ಹಾಕಿದಳು ಮತ್ತು ಇಡೀ ಸಭಾಂಗಣವು ಜಯಕಾರಗಳಿಂದ ಮೊಳಗಿತು. ಇಡೀ ಬ್ರಹ್ಮಾಂಡವೇ ಸಂಭ್ರಮಿಸಿತು. ದೇವತೆಗಳು ಆಗಸದಿಂದ ಪುಷ್ಪವೃಷ್ಟಿಯನ್ನು ಸುರಿಸಿದರು. ಗಂಧರ್ವರು ಗಾನವನ್ನು ಆರಂಭಿಸಿದರು. ಋಷಿಮುನಿಗಳು ಸಾಧು ಸಾಧು ಎಂದು ಜಪಿಸತೊಡಗಿದರು. ಮಿಥಿಲಾ ನಗರಿಯ ಪ್ರಜೆಗಳು ಕೈಗಳನ್ನು ಮೇಲಕ್ಕೆತ್ತಿ ಹರ್ಷೋದ್ಗಾರ ಮಾಡಿದರು. ಶ್ರೀರಾಮನು ಮುಗುಳ್ನಕ್ಕನು. ಮಾತೆ ಸೀತೆಯು ನಾಚಿಕೆಯಿಂದ ಕಣ್ಣುಗಳನ್ನು ತಗ್ಗಿಸಿದಳು. ಇದು ಕೇವಲ ಸಾಮಾನ್ಯ ಸಮ್ಮಿಲನವಾಗಿರಲಿಲ್ಲ, ಅದು ಪ್ರತಿಜ್ಞೆಗಳ ಫಲ, ವರ್ಷಗಳ ಕಾಯುವಿಕೆಗೆ ಸಿಕ್ಕ ಉತ್ತರ ಮತ್ತು ಒಂದು ಆರಂಭವಾಗಿತ್ತು. ರಾಮಾಯಣದ ಅತ್ಯಂತ ಸುಂದರವಾದ ಅಧ್ಯಾಯವೊಂದು ಆರಂಭವಾದ ಕ್ಷಣವದು. ಇತ್ತ ಜನಕಪುರಿಯು ವಿವಾಹ ಮಹೋತ್ಸವದ ಸಂಭ್ರಮದಲ್ಲಿ ಮುಳುಗಿ ಹೋಗಿತ್ತು.